Hi friends, welcome to Rekha's family vlogs. Friends, ನಾನು ಒಂದು ವ್ಲಾಗ್ ಅಂತ ಮಾಡಿ ತುಂಬ ದಿನ ಆಗೋಯಿತು. ಅದಕ್ಕೂ ಒಂದು ಕಾರಣ ಇತ್ತು. ಯಾಕಂದರೆ ನಮ್ಮ ಮನೇಲಿ ಒಂದು ಕಹಿ ಘಟನೆ ನಡೀತು. ಅದಾದಮೇಲೆ ವ್ಲಾಗ್ಸ್ನ ಮಾಡೋಕ್ಕೆ ಅಥವಾ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ನನಗೆ ಆಗಿರಲಿಲ್ಲ. ಅದಕ್ಕೆ ಸಾರಿ ಕೇಳ್ತೀನಿ. ಅಲ್ಲಿ ಇಲ್ಲಿ ಒಂದು ಸಣ್ಣ ಪುಟ್ಟ ಶಾರ್ಟ್ಸ್ನ ಹಾಕ್ತಿದ್ದೆ. ಆದರೆ ಕಂಟಿನ್ಯೂ ಲಾಂಗ್ ವೀಡಿಯೋಸು ಅಥವಾ ರೆಸಿಪಿ ವೀಡಿಯೋಸು ಅದನ್ನೆಲ್ಲ ಹಾಕೋಕ್ಕಾಗಿರಲಿಲ್ಲ. ಅದಕ್ಕೆ ನನ್ನ ಕಡೆಯಿಂದ ಸಾರಿ. ಇವತ್ತು ಒಂದು ಚಿಕ್ಕ ವ್ಲಾಗ್ ಮಾಡೋಣ ಅಂತ ಮಾಡ್ತಿದ್ದೆ. ಯಾಕೆಂದರೆ sunday ಆಗಿರೋದ್ರಿಂದ ಮಕ್ಕಳೆಲ್ಲ ಮನೇಲೇ ಇದ್ದರು. ಮಳೆನೂ ಕಡಿಮೆ ಇತ್ತು, ಮಳೆ ಇರಲಿಲ್ಲ ಇವತ್ತು. ಅದಕ್ಕೋಸ್ಕರ ಮನೆ ಸುತ್ತಮುತ್ತ ಮತ್ತು ಹೊಲದ ಹತ್ರ ಎಲ್ಲ ತಿರ್ಗಾಡ್ಕೊಂಡು ಬರೋಣ ಅಂತ ಮಕ್ಕಳನ್ನ ಕರ್ಕೊಂಡು ಹೊರಟಿದ್ದೆ. ಅದಕ್ಕೆ ಹೆಂಗಿದ್ರೂ ಹೋಗ್ತಾಯಿದ್ದೀವಲ್ಲ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಮನೆ ಮುಂದೆ ಒಂದು ನೇರಳೆ ಹಣ್ಣಿನ ಮರ ಉಂಟು. ಆ ಮರದಲ್ಲಿ ಹಣ್ಣುಗಳು ಬಿಟ್ಟಿತ್ತು. ಅದರಲ್ಲೂ ಪೂರ್ತಿ ಎಲ್ಲ ಹಣ್ಣು ಚೆನ್ನಾಗಿಲ್ಲ, ಕಜ್ಜಿ ಕಜ್ಜಿ ಥರ ಆಗಿರ್ತವೆ. ಅದರಲ್ಲಿ ಚೆನ್ನ ಚೆನ್ನಾಗಿರೋದನ್ನು ಆರಿಸ್ಕೊಂಡು ತಿನ್ನೋಣ ಅಂತ ನನ್ನ ಮಗಳು ಮತ್ತು ಮಗ ಇಬ್ಬರು ಸೇರಿ ಕಿತ್ಕೋತಾ ಇದ್ರು. ಇದು ನಮ್ಮ ಹೊಲ, ಹೊಲಕ್ಕೆ ಜೋಳ ಹಾಕೋರೆ. ಇಲ್ಲಿ ಹೊಲದ ಹತ್ರನೇ ಮನೆ ಕಟ್ಕೊಂಡಿರೋದು. ಮುಂದೆ ಇರೋದು ಹೊಸ ಮನೆ, ಹಿಂದೆ ಇರೋದು ಹಳೆ ಮನೆ. ಅಂದರೆ ಹೊಸ ಮನೆ ಅಂದರೆ ಒಂದು ಐದರಿಂದ ಆರು ವರ್ಷ ಏನೋ ಆಯಿತು ಈ ಮನೆಗೆ ಹೋಗಿ. ಬನ್ನಿ ಇವಾಗ ನಮ್ಮ ಹೊಲದ ಹತ್ರ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ. ನನ್ನ ಮಗ ಅಂತೂ ಹೊಲದ ಹತ್ರ ಹೋಗೋದು ಅಂದರೆ ಒಂದೇ ಕಾಲಲ್ಲಿ ನಿಂತಿರ್ತಾನೆ. ಅಂದರೆ ಅಲ್ಲಿ ಹೊಲದಿಂದ ಆಚೆ ಒಂದು ಕೆರೆ ಐತೆ, ಅಲ್ಲಿಗೆ ಹೋಗೋದು ಅಂದರೆ ಸಖತ್ ಇಷ್ಟ ಅವನಿಗೆ. ಅದರಿಂದ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೇಗ ಬೇಗ ನನಗಿಂತ ಮುಂಚೆನೇ ಹೋಯ್ತವನೆ. ಅವರಿಬ್ಬರು ಅಂದರೆ ಮೈದನ ಮಕ್ಕಳು ಇಬ್ಬರು, ಪ್ರತೀಕ್ ಮತ್ತು ಲಿಖಿತು, ಅವರಿಬ್ಬರು ಟಿ ವಿ ನೋಡ್ತಾಯಿದ್ರು ಮನೆ ಒಳಗಡೆ. ನಾವು ಬರೋದಿಲ್ಲ ಅಂತ ಅಂದರು. ಅದಕ್ಕೆ ನಾವು ಮೂರೇ ಜನ ಹೋಯ್ತಾಯಿದ್ದು. ಜೋಳಕ್ಕೆಲ್ಲ ಹುಳ ಹತ್ಬಿಟ್ಟಿರ್ತವೆ. ಇಲ್ಲಿ ನೋಡಿ, ಗರಿನೆಲ್ಲ ತಿನ್ಕೋತಾ ಇರ್ತವೆ, ಈ ಸುಳೀಲಿ ಸೇರ್ಕೊಂಡಿರ್ತವೆ ಹುಳಗಳು. ಔಷಧಿ ಹೊಡಿಬೇಕಂತೆ ಅದಕ್ಕೆ, ಔಷಧಿ ಹೊಡೆದಿಲ್ಲ ಇನ್ನೂ. ಎಲ್ಲ ಜೋಳಕ್ಕೂ ಹತ್ತಿರ್ತವೆ. ಅದನ್ನೇ ನೋಡ್ಕೊಂಡು ಹೋಯ್ತಾ ಇದ್ದೆ. ಅಂದರೆ ಸುಳಿ ಒಳಗಡೆ ಸೇರಿಕೊಂಡು ಸುಳಿನೇ ಫುಲ್ಲು ತಿನ್ಕೊಂಬಿಟ್ಟಿರ್ತವೆ. ಮಧ್ಯದಲ್ಲಿ ನನ್ನ ಮಗಳದು ಒಂದು ದೊಡ್ಡ ಫೋಟೋ ಸೆಷನ್ ನಡೀತಾ ಇರ್ತದೆ. ಅವಳಿಗೆ ಫೋಟೋ ಹುಚ್ಚು ಅಂದರೆ ಜಾಸ್ತಿ, ಮಧ್ಯೆ ಮಧ್ಯೆ ಫೋಟೋ ತಗೋತಾ ಇದ್ಲು. ಅದಾದಮೇಲೆ ಇಲ್ಲಿ ಗೆಣಸು ಗಿಡಗಳು ಮಧ್ಯೆ ಮಧ್ಯೆ ಕಾಣಿಸ್ತವೆ ನೋಡಿ. ಇದು ಹೋದ ವರ್ಷ ನಮ್ಮ ಹೊಲನ ಶುಂಠಿ ಹಾಕೋರಿಗೆ ಬೇರೆಯವ್ರಿಗೆ ಕೊಟ್ಟಿದ್ದೋ ನಾವು. ಅವರು ಗೆ ಸ್ವಲ್ಪ ಮಧ್ಯೆ ಮಧ್ಯೆ ಗೆಣಸು ಹಾಕಿದ್ರು. ಆ ಗೆಣಸು ಕಿತ್ತು ಮತ್ತು ಹೊಲ ಉತ್ತಿ ಮತ್ತೆ ಜೋಳ ಹಾಕಿರೋದು ನಾವು. ಆದರೂ ಭೂಮಿ ಒಳಗಡೆ ಗೆಣಸು ಒಂದೊಂದು ಉಳ್ಕೊಂಡಿರ್ತಾವಲ್ಲ, ಅವು ಮತ್ತೆ ಚಿಗುರಿ ಗೆಣಸು ಗಿಡಗಳು ಸುಮಾರು ಬೆಳ್ಕೊಂಡವೆ. ಅವೆಲ್ಲ ಮತ್ತೆ ಗೆಣಸು ಬಿಡ್ತವೆ ಭೂಮಿ ಒಳಗಡೆ, ಮತ್ತೆ ಕಿತ್ಕೊಂಡು ತಿನ್ಬೋದು ನಾವು. ಜೋಳದ ಮಧ್ಯೆ ಮಧ್ಯೆ ಗೆಣಸು ಹಂಗೆ ಬೆಳ್ಕೊಂಡೈತೆ.
ಹಾಗೆ ನಡ್ಕೊಂಡು ಹೋಯ್ತಾ ಇದ್ದು ಹೊಲದ ಹತ್ರ. ನಮ್ಮ ಹೊಲದ ಆಚೆ ಈಚೆ ಬದನ್ ಸೈಡಲ್ಲೆಲ್ಲವ ಇದು ಬಿದಿರು ಬಿದಿರು ಬೆಳ್ಕೊಂಡೈತೆ. ಅಂದರೆ ಇನ್ನೂ ಬಿದಿರು ಕಳಲೆ ಬಿಡ್ತಾವಲ್ಲ, ಅದು ಇನ್ನೂ ಬಿಟ್ಟಿಲ್ಲ. ಸ್ವಲ್ಪ ಇನ್ನೊಂದು ಸ್ವಲ್ಪ ಮಳೆ ಜಾಸ್ತಿ ಬಂದು ಆಗಬೇಕು. ಇಲ್ಲಿ ನೋಡಿ ಬಿದಿರು ಬದುನಲ್ಲಿ ಬೆಳ್ಕೊಂಡಿರ್ತದೆ, ಜಾಸ್ತಿ ಐತೆ ಬಿದಿರು. ಮಂಟಿ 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 ಅಂತ ಹೇಳೋದು ಇದನ್ನ. ನಮ್ಮನ್ನು ನಮ್ಮೂರಲ್ಲೆಲ್ಲ ಅದು ಹಂಗೆ ಹೇಳ್ಕೊಂಡು ಆಡ್ಕೋತಾ ಇರ್ತಾರೆ, ಮಂಟಿಲಿದ್ದೀರಿ ನೀವು ಮಂಟಿಲಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇದೆಲ್ಲ ಮಂಟಿ, ಹೊಲದ ಪಕ್ಕದಲ್ಲಿರೋ ಮಂಟಿ. ಅಲ್ಲಿಗೆ ಹತ್ತುತ್ತಾ ಇದ್ದೋ ನಾವು ನಮ್ಮ ಮಕ್ಕಳಿಬ್ಬರೂ. ಇಲ್ಲಿ ಬಿದಿರು ಬುಡದಲ್ಲಿ ಚಿಕ್ಕ ಚಿಕ್ಕದು ಬಿದಿರು ಹೊಸದಾಗಿ ಬೆಳೀತದಲ್ಲ, ಅದನ್ನು ಕಳಲೆ ಅಂತ ಹೇಳೋದು. ಅದನ್ನ ತಂದು ಸಾಂಬಾರು ಮಾಡೋದು. ನಾನು ಹೋದ ಸರಿ ಅದು ಅದನ್ನು ಬಿಟ್ಟಿರೋದು ಮತ್ತು ಅದನ್ನು ಕೀಳೋದು ಅದನ್ನೆಲ್ಲ ತೋರಿಸಿದ್ದೆ, ಯಾವ ರೀತಿ ಬಿಟ್ಟಿರ್ತದೆ, ಅದನ್ನು ಕಿತ್ಕೊಬಂದು ಹೆಂಗೆ ಸಾಂಬಾರು ಮಾಡೋದು ಅಂತ. ಈ ಸರಿನೂ ಬಿಟ್ಟಾಗ ಕಿತ್ಕೊಬಂದು ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಪೂರ್ತಿ ಇಷ್ಟು ಇಲ್ಲೆಲ್ಲ ಅಂದರೆ ಅಕ್ಕಪಕ್ಕ ಬೇರೆ ಬೇರೆಯವ್ರದ್ದೆಲ್ಲ ಹೊಲಗಳೆಲ್ಲ ಐತೆ. ಅದೆಲ್ಲ ಮಳೆ ಟೈಮ್ ಅಲ್ವಾ, ಎಲ್ಲ ಬೆಳೆ ಎಲ್ಲ ಹಾಕಿರ್ತಾರಲ್ಲ, ಫುಲ್ ಗ್ರೀನಾಗಿ ಕಾಣಿಸ್ತದೆ, ಚೆನ್ನಾಗಿ ಕಾಣಿಸ್ತಾ ಇರ್ತದೆ. ಕೆರೆ ಹತ್ರಕ್ಕೆ ಹೋಗೋಕ್ಕೆ ಯಾವ ಕಡೆ ಹೋಗಬೇಕು ಅಂತ ಜಾಗನೇ ಗೊತ್ತೈತೆ ಇರಲಿಲ್ಲ ನಮಗೆ. ಆದರೂ ನನ್ನ ಮಗ ಹಠ ಮಾಡಿಕೊಂಡು ಈ ಕಡೆ ಹೋಗಬೇಕು ಈ ಕಡೆ ಹೋಗಬೇಕು, ಬನ್ನಿ ನಾನು ಕರ್ಕೊಂಡೋಗ್ತೀನಿ, ಪಪ್ಪನ ಜೊತೆ ನಾನು ಬಂದಿದ್ದೆ ಅಂತ ಅಂದ್ಕೊಂಡು ಕರ್ಕೊಂಡು ಹೋಯ್ತವನೆ. ಎಷ್ಟು ಹೇಳಿದ್ರು ನನ್ನ ಮಾತೇ ಕೇಳಲಿಲ್ಲ. ಅಂದರೆ ಅಲ್ಲಿ ಜೆ ಸಿ ಬಿ ಮತ್ತು ಟ್ಯಾಕ್ಟ್ರಲ್ಲಿ ಕೆಲಸ ಮಾಡ್ತಾಯಿದ್ರು ಕೆರೆ ಹತ್ರ. ಅವನಿಗೆ ಜೆ ಸಿ ಬಿ ಅಂದರೆ ಸಖತ್ ಇಷ್ಟ, ಅದನ್ನು ನೋಡೋಕ್ಕೋಸ್ಕರನಾದರೂ ಹೋಗಬೇಕು ಅಂತ ಹಠ ಮಾಡ್ಕೊಂಡು ಕರ್ಕೊಂಡು ಹೋದ. ಅಲ್ಲಿ ಏರಿ ಮೇಲೆ ಮಣ್ಣನ್ನು ಹಾಕ್ತಾಯಿದ್ರು ಜೆ ಸಿ ಬಿಲಿ, ಅಂದರೆ ಎತ್ತರ ಮಾಡಬೇಕು ಅಂತ. ಏರಿ ಅಂದರೆ ಕೆರೆ ಪಕ್ಕಕ್ಕೆ ಒಂದು ಇದು ಕಟ್ಟಿರ್ತಾರಲ್ಲ, ಅದನ್ನು ಏರಿ ಅಂತ ಹೇಳೋದು ನಮ್ಮ ಆಡುಭಾಷೆಯಲ್ಲಿ. ಆ ಏರಿ ಕೆಳಗಡೆನೇ ನಮ್ಮ ಹೊಲ ಇರೋದು, ಅಂದರೆ ನಮ್ಮದಲ್ಲ ಅದು ಬೇರೆಯವ್ರದ್ದು. ಬೇರೆಯವರ ಹೊಲನ ನಾವು ಮಾಡ್ಕೊಂಡಿರೋದು ಲೀಸ್ಗೆ. ಆ ಹೊಲಕ್ಕೆ, ಅದು ಹೊಲ ಅಲ್ಲ ಗದ್ದೆ, ಆ ಗದ್ದೆಗೆ ಕೆರೆಯೇ ಕೆರೆಗೆ ನೀರು ತುಂಬಿದ್ರೆ ಆ ಗದ್ದೆಗೆ ನೀರು ಬಂದ್ಬಿಡ್ತದೆ. ಇಲ್ಲಿ ನೋಡಿ ಕೆರೆಗೆ ಕೆರೆಯಿಂದ ಪಕ್ಕ ಏರಿ, ಏರಿಯಿಂದ ಕೆಳಗಡೆಗೆ ಗದ್ದೆ ಇರೋದು. ಆ ಗದ್ದೆಗೆ ನೀರು ನುಗ್ಗಿ ಆ ಪೂರ್ತಿ ಸುಮಾರು ಜೋಳ ಹಾಕಿರೋದೆಲ್ಲ ಹೋಗ್ಬಿಟ್ಟಿತ್ತು. ನೀರು ಇನ್ನೂ ಗದ್ದೆಲಿ ಹಾಗೆ ಐತೆ. ಮಳೆ ಕಡಿಮೆ ಆಗಿದ್ರೂ ಗದ್ದೆ ಒಳಗಡೆ ನೀರು ಕಡಿಮೆ ಆಗಿಲ್ಲ, ನೀರು ಹಾಗೆ ನಿಂತಿತ್ತು. ಇಲ್ಲಿ ಎತ್ತರ ಮಾಡ್ತಾವ್ರೆ ಮಣ್ಣು ಹಾಕಿ, ಜೆ ಸಿ ಬಿಲಿ ಮಣ್ಣು ಹಾಕಿ. ಇವಾಗ ನಾವು ಬಂದಾಗ ಜೆ ಸಿ ಬಿ ಇಲ್ಲೇ ಇತ್ತು, ಅದನ್ನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಅದು ಜೆ ಸಿ ಬಿ ಆ ಕಡೆ ಹೋಯಿತು. ಮ ಆ ಕಡೆ ಸೈಡಲ್ಲಿ ಮಣ್ಣು ತೆಗಿತಾವ್ರೆ. ಮಣ್ಣು ತೆಗೆದ್ಬಿಟ್ಟು ಟ್ಯಾಕ್ಟ್ರಲ್ಲಿ ಹಾಕ್ತವ್ರೆ. ಟ್ಯಾಕ್ಟ್ರ್ ತಂದು ಇದ್ರ ಮೇಲೆ ಸುರಿತೈತೆ. ಹಂಗೆ ಮಾಡ್ತವ್ರೆ. ಅಂದರೆ ಕಲ್ಲು ಕಟ್ದೇನೆ ಈ ಏರಿ ನಿಲ್ಲೋದಿಲ್ಲ. ಅಂದರೆ ಮಳೆ ಏನಾದರೂ ಒಂದು ಹದಿನೈದು ದಿನ ಜೋರಾಗಿ ಹಿಡ್ಕೊಂಡ್ರೆ ಇದು ಮತ್ತೆ ಮಣ್ಣು ಕುಸಿತದೆ. ಮಣ್ಣು ಕುಸಿತು ಇಲ್ಲಿ ನೋಡಿ ನೀರು ನಿಂತಿರೋದು ಗದ್ದೆ ಒಳಗಡೆ. ಮಣ್ಣು ಕುಸಿತು ಗದ್ದೆ ಒಳಗಡೆಗೆ ಮಣ್ಣು ಬರ್ತದೆ, ಹಂಗೆ ಹಂಗಾಯ್ತದೆ ಇದು. ಇದು ಮಾಡ್ತಿರೋದು ಕೆಲಸ ಚೆನ್ನಾಗಿಲ್ಲ. ಸುಮ್ಮನೆ ಪಂಚಾಯತಿಯವರು ಬಿಲ್ ತೊಗೊಳಕ್ಕೋಸ್ಕರ ಏನೋ ಒಂದು ನೆಪ ಮಾಡ್ತವ್ರೆ ಅಷ್ಟೇ. ಇದು ನಮ್ಮ ಗದ್ದೆ ಅಂದರೆ ಬೇರೆಯವ್ರದ್ದು, ನಾವು ನಮ್ಮ ಹೊಲದ ಪಕ್ಕನೇ ಇರೋದ್ರಿಂದ ನಾವೇ ಮಾಡ್ಕೋತೀವಿ. ಇಲ್ಲಿ ನೀರು ಫುಲ್ಲು ನಿಂತುಬಿಟ್ಟೈತೆ. ಇಷ್ಟು ಅಗಲ ಪೂರ್ತಿ ಜೋಳ ಹೊರ್ಟೋಗ್ಬಿಟ್ಟದೆ, ಇದಿನ್ನು ಬೆಳೆಯೋದಿಲ್ಲ, ಅದು ಹಾಗೆ ಹೋಗೋದೆ ಇನ್ನು. ಇಲ್ಲಿಗೆ ಕಲ್ಲು ಕಟ್ಟಡ ಏನಾದರೂ ಮಾಡಿದ್ರೆ ನಿಲ್ಬೋದು. ಏರಿ ಮೇಲ್ಗಡೆಗೆ ಕಲ್ಲು ಕಟ್ಟಬೇಕು ಅಂದರೆ ಕೆರೆ ಸೈಡ್ಗೆ ಪೂರ್ತಿ ಕಲ್ಲು ಕಟ್ಟಡ ಕಟ್ತಾರಲ್ಲ, ಆ ಥರ ಕಟ್ಟಿದ್ರೆ ನೀಟಾಗಿ ಉಳ್ಕೋತದೆ ಅದು. ಇಲ್ಲ ಅಂದರೆ ಅದು ನೆಕ್ಸ್ಟ್ ಮಳೆ ಬಂದು ಏನಾದರೂ ನೀರು ಇನ್ನೂ ಸ್ವಲ್ಪ ಜಾಸ್ತಿ ತುಂಬಿದ್ರೆ ಅದು ಹಂಗೆ ಕುಸಿತದೆ. ಹೋದ ವರ್ಷ ಪೂರ್ತಿ ಕುಸಿತೋಗಿತ್ತು. ಈ ಗದ್ದೆ ಎಲ್ಲನೂ ಹಾಗೆ ಪಾಳು ಬಿಟ್ಬಿಟ್ಟಿದ್ದೆವು ನಾವು, ಏನೂ ಹಾಕಿರಲಿಲ್ಲ ಇಲ್ಲಿಗೆ. ಈ ವರ್ಷ ನೀರಿರಲಿಲ್ವಲ್ಲ, ಅದಕ್ಕೋಸ್ಕರ ಹಾಕಿದರು ಜೋಳನ. ಈ ಪುನಃ ನೀರು ತುಂಬ್ಕೋತು, ಗದ್ದೆಗೂ ನೀರೆಲ್ಲ ಬಂದು ಅಷ್ಟಗಲ ಜೋಳ ಹೋಗೈತೆ. ಮತ್ತು ನೀರು ಜಾಸ್ತಿ ಏನಾದರೂ ಆದರೆ ಅದು ವೇಸ್ಟ್ ಆಯ್ತದೋ ಇಲ್ಲ ಈ ಸರಿನೂ ಜೋಳ ಬತ್ತದೋ ನೋಡಬೇಕು. ನೀರು ಮಳೆ ನೀರಲ್ವ, ಅದಕ್ಕೋಸ್ಕರ ಫುಲ್ಲು ಒಂಥರ ಆರೆಂಜ್ ಕಲರ್ ಕಾಣಿಸ್ತಾಯಿತ್ತು, ಕ್ಲೀನ್ ಇಲ್ಲ ನೀರು. ನನ್ನ ಮಗನಿಗಂತೂ ಕೆರೆ ಬಿಟ್ಟು ಮನೆಗೆ ಬರೋಕ್ಕೆ ಮನಸ್ಸಿಲ್ಲ. ಮಮ್ಮಿ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂದ್ಕೊಂಡು ಅಲ್ಲೇ ನಿಂತಿದ್ದ. ಕಲ್ಲು ತಗೊಳ್ಳೋದು, ಕೆರೆಗೆ ಹೊಡೆಯೋದು, ಹಂಗೆ ಮಾಡ್ಕೊಂಡು ಆಟಾಡ್ಕೊಂಡು ನಿಂತಿದ್ದ. ಇನ್ನೊಂದು ಸ್ವಲ್ಪ ಹೊತ್ತಿರಿ ಇನ್ನೊಂದು ಸ್ವಲ್ಪ ಹೊತ್ತಿರಿ ಅಂತ ನಾನು ಬೈಕೊಂಡು ಬೈಕೊಂಡು ಕರ್ಕೊಂಡು ಬಂದೆ. ನಾವು ಈ ಕಡೆ ಬಂದಮೇಲೆ ಅಲ್ಲಿಗೆ ಟ್ಯಾಕ್ಟ್ರು ಮಣ್ಣು ತೊಗೊಂಡು ಬತ್ತು ಹಾಕೋಕ್ಕೆ ಅಂತ ಏರಿ ಮೇಲ್ಗಡೆಗೆ. ಆ ಟ್ಯಾಕ್ಟ್ರಲ್ಲಿ ಸಾಂಗ್ ಹಾಕ್ಕೊಂಡಿದ್ರು ಆ ಡ್ರೈವರು, ಸಖತ್ ಜೋರಾಗಿ ಹಾಕ್ಕೊಂಡಿದ್ರು. ಸ್ಪೀಕರೆಲ್ಲ ಅಡ್ಜಸ್ಟ್ ಮಾಡಿಬಿಟ್ಟವ್ರೆ ಟ್ಯಾಕ್ಟ್ರಲ್ಲಿ ಎರಡು ಕಡೆ ಸೈಡ್ಗೂ. ಆ ಸೌಂಡ್ಗೆ ನನ್ನ ಮಗ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ ಈ ಕಡೆ ನಿಂತ್ಕೊಂಡು. ಆ ಅಣ್ಣ ಡ್ರೈವರು ಇವನು ಡ್ಯಾನ್ಸ್ ಮಾಡೋದು ನೋಡಿ ಇನ್ನೂ ಸೌಂಡ್ ಜಾಸ್ತಿ ಮಾಡ್ತಾಯಿದ್ರು. ಕೇಳಿಸ್ಕೊಳ್ಳಿ ನೀವೂ. ಅಲ್ಲಿಂದ ವಾಪಸ್ ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ದೋ. ಆವಾಗ ಬಂದ ಬರೋ ದಾರಿಲಿ ನೆಲನಲ್ಲಿ ಗಿಡ ಸಿಕ್ತು ನನಗೆ. ಈ ನೆಲನಲ್ಲಿ ಗಿಡ ಸಾಮಾನ್ಯ ಜನಗಳಿಗೆ ಅಂದರೆ ನಮ್ಮಂಥವ್ರಿಗೆ ಗೊತ್ತಿರೋದಿಲ್ಲ. ಇದು ಒಂದು ಆಯುರ್ವೇದಿಕ್ ಗಿಡ. ಇದು ಇದ್ರ ಬಗ್ಗೆ ಗೊತ್ತಾಗಿದ್ದು ನನಗೆ ಕೊರೋನಾ ಟೈಮಲ್ಲಿ. ಇದ್ರ ಬಗ್ಗೆ ತುಂಬ ನ್ಯೂಸ್ ಆಗಿತ್ತು. ಇದನ್ನು ಬೇರು ಮತ್ತು ಎಲೆ, ಕಾಂಡ ಏನೇನಿದೆ ಎಲ್ಲ ಉಪಯೋಗಕ್ಕೆ ಬರುತ್ತೆ. ಮತ್ತು ಇದು ಈ ಕೊರೋನಾ ಲಕ್ಷಣಗಳು ಏನೇನಿತ್ತು ಅದಕ್ಕೆಲ್ಲ ವಾಸಿ ಮಾಡೋಂಥ ಗುಣ ಇದರಲ್ಲಿ ಐತೆ ಅಂತ ಹೇಳಿದರು. ಹೌದು, ಇದನ್ನು ನಾನು ನಾನು ಉಪಯೋಗ ಮಾಡಿದ್ದೆ, ಮಕ್ಕಳಿಗೆಲ್ಲ ಕಷಾಯ ಮಾಡಿ ಕುಡಿಸಿದ್ದೆ. ಶೀತ, ಕೆಮ್ಮು, ಜ್ವರ ಎಲ್ಲ ವಾಸಿ ಆಯ್ತದೆ ಇದರಿಂದ. ಇದು ಪೂರ್ತಿ ಉಪಯೋಗಕ್ಕೆ ಬರುತ್ತೆ. ಎಲೆ ಮತ್ತು ಬೇರು ಎಲ್ಲ ಸ ಅದ್ರ ಸಮೇತನೇ ಕಟ್ ಮಾಡಿ ನೀರಿಗೆ ಹಾಕಿ ಬೆಲ್ಲ ಹಾಕಿ ಕುದಿಸಿ ಕುಡಿಬೇಕು. ಯಾವಾಗಲಾದರೂ ಜಾಸ್ತಿ ಸಿಕ್ಕಿದಾಗ ಮಾಡಿ ತೋರಿಸ್ತೀನಿ. ಅಲ್ಲಿಂದ ಮುಂದೆ ಬರ್ತಾಯಿದ್ದು ಈ ತಡತ್ಲಣ್ಣು ಮರ ಸಿಕ್ತು. ತಡತ್ಲಣ್ಣು ಅಂತಂದರೆ ಒಂದು ಸಣ್ಣ ಹಣ್ಣಿರ್ತದೆ, ಇದು ಭಾರಿ ಟೇಸ್ಟ್ ಇರ್ತದೆ, ರೆಡ್ ಕಲರ್ ಬಿಡುತ್ತೆ. ಅಂದರೆ ಇದರಲ್ಲಿ ಮುಳ್ಳು ಮುಳ್ಳಿರ್ತದೆ ಈ ಮರದಲ್ಲಿ. ಇದು ಹೊಲದ ಬದುನಲ್ಲಿ ಐತೆ, ಸುಮಾರವೇ ಈ ಥರ ಮರಗಳು ಇಲ್ಲಿ. ಆ ಮರದ ಕೆಳಗಡೆಗೆ ಇಬ್ಬರು ಹೋದರು ತಡತ್ಲಣ್ಣು ಕಿತ್ಕೊಬತ್ತೀವಿ ಅಂತ. ಅಂದರೆ ನಾನು ಫಾಸ್ಟಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಅರ್ಥ ಇದ್ದೇ ಇರ್ಬೋದು. ತಡಚಲ ಹಣ್ಣು ಅಂತ ಕರೆಯೋದು ಇದನ್ನು. ಚೆನ್ನಾಗಿರ್ತದೆ ತಿನ್ನೋಕ್ಕೆ, ಒಂದು ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಆ ಥರ ಟೇಸ್ಟ್ ಇರ್ತದೆ ಈ ಹಣ್ಣು. ಅಂದರೆ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗೋಕೆ ಆಯ್ತಾ ಇರಲಿಲ್ಲ ನನಗೆ. ಅವರಿಬ್ಬರು ನುಗ್ಕೊಂಡು ಹೋಗ್ಬಿಟ್ರು ಕೆಳಗಡೆಯಿಂದ, ನಂಗೆ ನುಗ್ಗೋಕ್ಕಾಗಲಿಲ್ಲ, ಅದಕ್ಕೆ ನಾನು ದೂರದಲ್ಲೇ ನಿಂತ್ಕೊಂಡೆ. ಅಲ್ಲಿ ಒಳಗಡೆ ಅವರೇ ಅವರಿಬ್ಬರು ಅಲ್ಲಿ ಕಾಣಿಸ್ತಾ ಇಲ್ಲ ಹೊರಗಡೆಗೆ, ಆ ಥರ ಮರೆಯಾಗ್ಬಿಟ್ಟೈತೆ ಮರ. ಅದರ ಕೆಳಗಡೆ ನಿಂತ್ಕೊಂಡು ಕಿತ್ಕೋತವ್ರೆ. ಅವ್ರು ಕಿತ್ಕೊಂಡು ಬಂದಮೇಲೆ ಅದನ್ನು ತೋರಿಸ್ತೀನಿ ಹೆಂಗಿರ್ತವೆ ತಡತ್ಲಣ್ಣು ಅಂದರೆ ಅಂತ. ತುಂಬ ಟೇಸ್ಟಾಗಿರ್ತವೆ. ಇಲ್ಲಿ ನೋಡಿ ಈ ಥರ ಇರುತ್ತೆ, ರೆಡ್ ಕಲರ್ ಫುಲ್ಲು. ಜಾಸ್ತಿ ಹಣ್ಣಾದರೆ ಫುಲ್ ಮೆರೂನ್ ಕಲರ್ ಆಯ್ತವೆ, ಮಾತ್ರ ತಿನ್ನೋಕ್ಕೆ ಭಾರಿ ಟೇಸ್ಟಾಗಿರ್ತವೆ. ಒಳಗಡೆ ಅದರದ್ದು ಬೀಜ ಒಂಥರ ಕಲ್ಲಿನಂಗಿರ್ತದೆ, ಕಡಿದ್ರೆ ಗಟ್ಟಿಯಾಗಿರ್ತದೆ, ಮೇಲ್ಗಡೆ ಹಣ್ಣು ಸ್ಮೂತಾಗಿರ್ತವೆ, ಭಾರಿ ಟೇಸ್ಟಾಗಿರ್ತವೆ. ಇಲ್ಲಿ ನೋಡಿ, ಎರಡು ಹಣ್ಣು ಒಂದರಲ್ಲಿ ಜಾಯಿಂಟ್ ಆದಂಗಿರ್ತವೆ ಇವು. ಈ ಥರ ಹಣ್ಣು ಯಾರು ನೋಡಿದ್ದೀರೋ ಇಲ್ವೋ ಗೊತ್ತಿಲ್ಲ. ಹಳ್ಳಿಗಳ ಕಡೆ ಹೊಲದ ಸೈಡ್ಗಳಲ್ಲಿ ಈ ಥರದ ಹಣ್ಣುಗಳು ಸಿಗ್ತವೆ, ಸಿಟಿಗಳ ಕಡೆ ಸಿಗೋದಿಲ್ಲ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.